ಓಕೆ, ನಮಸ್ತೆ ಡೇರ್ಸ್, ಗುಡ್ ಮೋದಿಕೇರ್ ಮಾರ್ನಿಂಗ್. ಇವತ್ತು ಹುಕ್ಕೇರಿ ತಾಲೂಕು ಗೊಟ್ಗುದಿ ಎಂಬ ಊರಲ್ಲಿ ಭೇಟಿ ಕೊಟ್ಟಿದ್ದೀವಿ. ಓಕೆ, ಇಲ್ಲಿ ಒಂದು ಅದ್ಭುತವಾದ ರಿಸಲ್ಟ್ ಅಂತ ತೆಗೆದಿದ್ದೀವಿ. ನೋಡ್ತಾ ಇರ್ಬೋದು, ಇಬ್ಬರ ದಂಪತಿಗಳು ಮದುವೆಯಾಗಿ ಹತ್ತತ್ರ 10 ವರ್ಷಗಳ ಕಾಲ ಕಳೆದಿತ್ತು. ಸ್ಟಾರ್ಟಿಂಗ್ ಒಂದು ಮಗು ಆಗಿತ್ತು. ಆ ನಂತರ ಎರಡನೇ ಮಗು ಆಗಿರ್ಕಿಲ್ಲ. ಎಷ್ಟೋ ಹಾಸ್ಪಿಟಲ್ ತೋರಿಸಿದ್ರು ಕೂಡ ಸಕ್ಸಸ್ ಆಗಿರ್ಕಿಲ್ಲ. ಇವತ್ತು ನಮ್ಮ ಮೋದಿ ಕೇರ್ ಪ್ರಾಡಕ್ಟನ್ನು, ವೆಲ್ನೆಸ್ ಪ್ರಾಡಕ್ಟನ್ನು ತೆಗೆದುಕೊಂಡು ಇವತ್ತೇ ಮತ್ತೆ ಅದು ಒಂದು ಒಳ್ಳೆಯ ರಿಸಲ್ಟ್ ಬಂದಿದೆ. ಆಲ್ರೆಡಿ ಮೇಡಮ್ ಅವರು ಸ್ಕ್ಯಾನ್ ಮಾಡಿಸ್ಯಾರ, ರಿಪೋರ್ಟ್ ಕೂಡ ಚೆನ್ನಾಗಿ ಬಂದಿದೆ. ಈಗ ಆಲ್ರೆಡಿ 3 ತಿಂಗಳಾಗಿದೆ. ಒಂದೇ ಅವ್ರ ಬಾಯಿಂದ ಕೇಳಿ ಪ್ರಾಡಕ್ಟ್ ಹೇಗಿದೆ ಅಂತ ಅವರೇ ಹೇಳ್ತಾರೆ. ಸರ್, ಮೋದಿ ಕೇರ್ ಪ್ರಾಡಕ್ಟ್ ಹೆಂಗೆ ಅನಿಸ್ತು ಸರ್ ನಿಮಗೆ?
ಸರ್, ಮೋದಿ ಕೇರ್ ಪ್ರಾಡಕ್ಟ್ ಒಂದು ಒಳ್ಳೆಯ ಪ್ರಾಡಕ್ಟ್ ಅಂತ ಹೇಳ್ಬೋದು ಸರ್.
Okay sir.
ಅದರಿಂದ ಒಳ್ಳೆಯದಾಗ್ತೇ ಹೊರತಾಗಿ ಅಷ್ಟೊಂದು ರಿಸಲ್ಟ್ 100% ಇದೆ ಸರ್.
ರಿಸಲ್ಟ್ 100% ಇದೆ ಸರ್?
ಹಾಂ ಸರ್.
ಓಕೆ, ಹೊರಗಡೆ ತೋರಿಸಿದ್ರೆ ಏನಾಗಿರ್ತಿಲ್ಲ ಅಲ್ಲ?
ಏನಾಗಿಲ್ಲ ಸರ್.
ಸರ್, 8 ವರ್ಷ ಗ್ಯಾಪ್ ಆಗಿತ್ತಲ್ಲ?
ಹಾಂ, 8 ವರ್ಷ ಸರ್.
ಓಕೆ, ನಿಮಗೆ ಅನ್ಸರ್ ಮೇಡಮ್ ಖುಷಿ?
ನಮಗೂ ತುಂಬ ಒಳ್ಳೇದನ್ನ ಅನ್ಸೈತ್ರಿ. ಬೇರೆ ಕಡೆ ಎಲ್ಲ ನಾವು 6-6 ತಿಂಗ್ಳ ತನಕ ತೋರ್ಸಿದಕ್ಕೂ ನಮ್ಗೆ ಒಳ್ಳೇದು ಅನ್ಸಕ್ಕಿಲ್ಲ.
ಓಕೆ.
ಇಲ್ಲಿ ಬರೀ 2 ತಿಂಗಳದಾಗ ನಮಗೆ ಒಳ್ಳೇದಾಗೈತಿ.
ಇದನ್ನೇ ನಾಲ್ಕು ಜನಗಳಿಗೆ ಅರ್ಥ ಮಾಡಿಸ್ಬೋದಲ್ಲ ಮೇಡಮ್?
ಹಾಂ.
ಒಳ್ಳೇದೆಲ್ಲ ಪ್ರಾಡಕ್ಟ್ ಮೇಡಮ್?
ಹಾಂ, ಒಳ್ಳೇದು.
ಓಕೆ, ನಮ್ಮ ಟೀಮಿನ ಚೆನ್ನಮ್ಮ ಮೇಡಮ್ ಅವರು ಈ ರಿಸಲ್ಟ್ ಅಂತ ತೆಗೆದಾರ. ಅವ್ರಿಗೆ ಕಂಗ್ರಾಚುಲೇಷನ್, thank you.
ಹಾಂ.